ನೋಡಿ, ಮಲೆನಾಡಲ್ಲಿ ಮಳೆ ಕಡಿಮೆಯಾಗಿದ್ರು ಕೂಡ ಜನರ ಪರದಾಟ ಮಾತ್ರ ತಪ್ಪಿಲ್ಲ. ಹಳ್ಳದ ನೀರು ಭಾರಿ ಪ್ರಮಾಣದಲ್ಲಿ ಹರಿತಿರೋದ್ರಿಂದ ಸೇತುವೆ ಮುಳುಗಡೆಯಾಗಿದೆ. ಇನ್ನು ಮಲೆನಾಡಿನಲ್ಲಿ ಮಳೆ ಕಡಿಮೆಯಾದ್ರೂ ತಪ್ಪದ ಜನರ ಪರದಾಟ. ಹಳ್ಳದ ನೀರು ಭಾರೀ ಪ್ರಮಾಣದಲ್ಲಿ ಹರಿತಿರೋದ್ರಿಂದ ಸೇತುವೆ ಮುಳುಗಡೆಯಾಗಿದೆ. ಕೊಪ್ಪ ತಾಲೂಕಿನ ಉತ್ತಮೇಶ್ವರ ಸಮೀಪದ ಬಗ್ಗುಂಜಿ ಸೇತುವೆ ಮುಳುಗಡೆಯಾಗಿರುವಂಥದ್ದು. ನೋಡಿ, ಹಳ್ಳದಲ್ಲಿ ಹರಿವು ಹೆಚ್ಚಳದ ಹಿನ್ನೆಲೆ ಹಲವು ಗ್ರಾಮಗಳ ಜನರು ಪರದಾಟವನ್ನು ಪಡ್ತಿದ್ದಾರೆ. ಶಾಲಾ ಮಕ್ಕಳು, ಸ್ಥಳೀಯರು ಹರಿಯೋ ನೀರಿನ ನಡುವೆ ಓಡಾಟವನ್ನು ನಡೆಸ್ತಾ ಇರುವಂಥದ್ದು. ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ಬಗ್ಗುಂಜಿ ಸೇತುವೆ ಮುಳುಗಡೆಯಾಗುತ್ತೆ. ಇದೇನು ಈ ವರ್ಷ ಅಲ್ಲ, ಪ್ರತಿ ವರ್ಷ ಇದೇ ಗತಿ. ಆದ್ರೂ ಕೂಡ ಅಧಿಕಾರಿಗಳು ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಂಡಿಲ್ಲ, ಯಾವುದೇ ರೀತಿಯಾದಂತಹ ಬದಲಾವಣೆಯನ್ನ ಮಾಡಿಲ್ಲ. ಹಲವು ಬಾರಿ ಮನವಿ ಮಾಡಿದ್ರು ಕೂಡ ಬೇರೆ ಸೇತುವೆ ಮಾಡಿಲ್ಲ ಅಂತ ಇದೀಗ ಜನರು ಆರೋಪವನ್ನ, ಅಂದ್ರೆ ಅಲ್ಲಿನ ಸ್ಥಳೀಯರು ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಮುಳುಗಡೆಯಾಗುವಂತಹ ಬಗ್ಗುಂಜಿ ಸೇತುವೆ ಇದು. ಕೊಪ್ಪ ತಾಲೂಕಿನ ಉತ್ತಮೇಶ್ವರ ಸಮೀಪದ ಬಗ್ಗುಂಜಿ ಸೇತುವೆ. ಇನ್ನು ಕೊಪ್ಪ ತಾಲೂಕಿನ ಭುವನಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಸೇತುವೆ ಇದು. ತುಂಗಾ ನದಿಗೆ ಸೇರಿರುವಂತಹ ಹಳ್ಳದಲ್ಲಿ ನೀರು ಹೆಚ್ಚಳವಾದಾಗ ಈ ಸೇತುವೆ ಇದೆ ಅಲ್ಲ, ಅದು ಮುಳುಗಡೆಯಾಗತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಈ ತುಂಗಾ ನದಿಗೆ ಸೇರಿರುವಂತಹ ಹಳ್ಳದಲ್ಲಿ ನೀರು ಹೆಚ್ಚಳವಾದಾಗ ಈ ಸೇತುವೆ ಏನಿದೆ ಅಲ್ಲ, ಇದು ಮುಳುಗಡೆಯಾಗಿರುವಂಥದ್ದು. ಶಾಲಾ ಮಕ್ಕಳು, ಸ್ಥಳೀಯರು ಕೂಡ ಹರಿಯೋ ನೀರಿನಲ್ಲಿ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಈ ವರ್ಷ ಅಂತ ಅಲ್ಲ, ಪ್ರತಿ ವರ್ಷವೂ ಕೂಡ ಮಳೆಗಾಲದಲ್ಲಿ ಇದೇ ಪರಿಸ್ಥಿತಿಯಲ್ಲಿ ಅಂತಾನೆ ಹೇಳಬಹುದು. ಕೊಪ್ಪ ತಾಲೂಕಿನ ಉತ್ತಮೇಶ್ವರ ಸಮೀಪದ ಬಗ್ಗುಂಜಿ ಸೇತುವೆ ಮುಳುಗಡೆಯಾಗಿರುವಂಥದ್ದು.
ಬರ್ತಾ ಇದ್ದೀವಿ. ಇದು ಮೊದಲೇನಲ್ಲ, ಹಿಂದಿನ ಸರಿನೂ ನಾವು TV ಮಾಧ್ಯಮದವ್ರನ್ನೆಲ್ಲ ಕರೆಸಿ ಇದೇ ರೀತಿ ಒಂದು ಪ್ರತಿಭಟನೆ ಮಾಡಿದ್ದು. ಆದರೆ ಈ ಊರಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ, ಅದೇ ಬೇಜಾರು. ನಾವು ಪ್ರತಿನಿತ್ಯ ಒಂದು ಮಕ್ಕಳನ್ನ ಆ ಕಡೆ ಕಳಿಸ್ಬೇಕಂದ್ರೆ ಬೆಳಗ್ಗೆ ಮುಂಚೆ ನಮ್ಮ ಕೆಲಸ ಬಿಟ್ಕೊಂಡು ಹೊತ್ಕೊಬಂದು ಈಚೆ ದಾಟಿಸ್ಬೇಕು. ಹಾಗೇನೆ ಒಂದು ಕಾಯಿಲೆ ಏನಾದರೂ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಯಾವುದೇ ಮಾರ್ಗ ಇಲ್ಲ. ಇಂಥ ಪರಿಸ್ಥಿತಿಲಿ ಕಾಲ ಕಳೀತಾ ಇದ್ದೀವಿ. ನಾವೊಂದು ದೊಡ್ಡ ಕುಗ್ರಾಮದಲ್ಲಿ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಿಂದಿನ ಸರಿ ಜಾರ್ಜ್ ಅವರು ಹಾಗೆ ನಮ್ಮ ಶಾಸಕರು ಎಲ್ಲ ಬಂದು ತುಂಬ ಭರವಸೆ ಕೊಟ್ಟಿದ್ರು, ಆದರೆ ಇದುವರೆಗೂ ಅದು ನೆರವೇರಿಸಿಲ್ಲ. ಇನ್ನು ಮುಂದೆ ಆದರೂ ಆದಷ್ಟು ಬೇಗ ಈ ಸೇತುವೆಯನ್ನು ಮಾಡಿಕೊಡಿ. ಹಾಗೂ ಮುಂದೆ ಈ ರೋಡಲ್ಲಿ ಓಡಾಡೋಗೂ ಇಲ್ಲ. ನಾವು ಬಾಳೆ ಮರ ನೆಟ್ಟು ಪ್ರತಿಭಟನೆ ಮಾಡೋಣ ಅಂತ ಇದ್ದು, ಆದರೆ ಒಂದೇ ಸರಿ ಬೇಡ ಅಂತ ಹೇಳಿ ಸುಮ್ಮನೆ ಇದ್ದೀವಿ.